Hello everyone, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ the crown rule ಅಂದರೆ ಏನು ಅನ್ನೋದ್ರ ಕುರಿತು ಚರ್ಚೆ ಮಾಡೋಣ. The crown rule ಅಥವಾ ಇದನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ರಾಣಿ ಆಡಳಿತ ಅಂತ ಹೇಳಿ ಕರಿತೀವಿ. The crown ರೂಲನ್ನು ರಾಣಿ ಆಡಳಿತ ಅಂತ ಹೇಳಿ ಕರಿತೀವಿ. ಹಿಂದಿನ ವಿಡಿಯೋದಲ್ಲಿ ಭಾರತೀಯ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅಧ್ಯಯನದ ದೃಷ್ಟಿಯಿಂದ ಎರಡು ಕಾಲಾವಧಿಯಲ್ಲಿ ಅಧ್ಯಯನ ಮಾಡ್ತೀವಿ ಅಂತ ಹೇಳಿದ್ದೀವಿ. ಎರಡು ಕಾಲಾವಧಿಯಲ್ಲಿ ಒಂದನೇದು ಯಾವುದಪ್ಪ ಅಂತಂದ್ರೆ 1773ರಿಂದ 1858ರವರೆಗೂ ಇದು ಒಂದು ಕಾಲಾವಧಿ. ಇದನ್ನು ಕಂಪನಿಯ ನಿಯಮ ಅಂತ ಹೇಳಿ ಕರಿತಿದ್ವಿ ನಾವು. ಇದನ್ನು ಕಂಪನಿಯ ನಿಯಮ ಅಂತ ಹೇಳಿ ಕರಿತಿದ್ದೀವಿ. ಇಲ್ಲಿ ಬರ್ತಕ್ಕಂಥ ಎಲ್ಲ ಕಾಯ್ದೆಗಳನ್ನು ನಾವು ಏನು ಕರಿತಿದ್ವಿ ಅಂತಂದ್ರೆ ಕಂಪನಿ ಕಾಯ್ದೆಗಳು ಅಂತ ಹೇಳಿ ಕರಿತಿದ್ವಿ ಅದನ್ನು. ಎರಡನೇದು ಏನು ಅಂತಂದ್ರೆ 1858ರಿಂದ 1947ರವರೆಗೂ ಒಂದು ಕಾಲಾವಧಿ. ಇದನ್ನು ನಾವು the crown rule ಅಂತ ಹೇಳಿ ಕರಿತಿದ್ದೆವು. The crown rule ಅಂತ ಹೇಳಿ ಕರಿತಿದ್ದೆವು ಅಥವಾ ಇದನ್ನ ರಾಣಿ ಆಡಳಿತ ಅಂತ ಹೇಳಿ ಕರಿತಿದ್ದೀವಿ. ಇಲ್ಲಿ ಕ್ರೌನ್ ಅಂತಂದ್ರ ಏನೂ ಅಲ್ಲ, ಕಿರೀಟ ಅಂತಂದಂಗ. ಕ್ರೌನ್ ಅಂತಂದ್ರ ಕಿರೀಟ ಅಂತಂದಂಗ. ಹಾಗಾದ್ರೆ ಕಿರೀಟ ಯಾರು ಧಾರಣೆ ಮಾಡ್ತಾರಂತಂದ್ರ ರಾಣಿ ಕಿರೀಟವನ್ನ ಧಾರಣೆ ಮಾಡ್ತಾರೆ. ಅದಕ್ಕೆ ಇದನ್ನ ನಾವೇನ್ ಕರಿತೀವಿ ಅಂತಂದ್ರ ರಾಣಿಯ ಆಡಳಿತ ಅಥವಾ the crown rule ಅಂತ ಹೇಳಿ ಕರಿತೀವಿ. The crown rule ಇದನ್ನ ಭಾರತ ಸರ್ಕಾರ ಕಾಯ್ದೆ 1958 ಅಂತ ಹೇಳಿ ಕೂಡ ಕರಿತೀವಿ. ಇದನ್ನ ಭಾರತ ಸರ್ಕಾರ ಕಾಯ್ದೆ 1858 ಅಂತ ಹೇಳಿ ಕರಿತೀವಿ. ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂತಂದ್ರ ರಾಣಿಯ ಘೋಷಣಾ ಪತ್ರ ಅಂತ ಹೇಳಿ ಕರಿತೀವಿ. ಇದನ್ನ ಇನ್ನೊಂದು ಹೆಸರಲ್ಲಿ ಏನ್ ಕರಿತೀವಪ್ಪ ಅಂತಂದ್ರೆ ಇದನ್ನ ರಾಣಿಯ ಘೋಷಣಾ ಪತ್ರ ಅಂತ ಹೇಳಿ ಕರಿತೀವಿ. ಹಾಗಾಗಿ ಭಾರತ ಸರ್ಕಾರ ಕಾಯ್ದೆ 1858 ಅಂದ್ರೂ ಒಂದೇ, ರಾಣಿಯ ಘೋಷಣಾ ಪತ್ರ ಅಂದ್ರೂ ಒಂದೇ, ಅಥವಾ ರಾಣಿಯ ಆಡಳಿತ ಅಂತಂದ್ರೂ ಒಂದೇ ಆಗ್ತೈತಿ. ಹಾಗಾದ್ರೆ ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಅಥವಾ ಅಂಶಗಳನ್ನು ನಾವಿಲ್ಲಿ ಚರ್ಚೆ ಮಾಡೋದಾದ್ರೆ ಇದನ್ನ ಯಾಕೆ ಜಾರಿ ಮಾಡಿದರು ಅಂತಂದ್ರ 1857ರ ದಂಗೆಯ ಹಿನ್ನೆಲೆಯಲ್ಲಿ ಇದನ್ನ ಜಾರಿಗೊಳಿಸಲಾಗ್ತೈತಿ. 1857ರ ಸಿಪಾಯಿ ದಂಗೆಯ ಹಿನ್ನೆಲೆಯಲ್ಲಿ ಇದನ್ನ ಜಾರಿಗೊಳಿಸಲಾಗ್ತೈತಿ. ಹಾಗಾದ್ರೆ ಸಿಪಾಯಿ ದಂಗೆ ಯಾವಾಗ ಮತ್ತು ಎಲ್ಲಿ ಆರಂಭ ಆಯಿತು, ಯಾಕೆ ಇದನ್ನ ಪ್ರಾರಂಭ ಮಾಡಲಾಯಿತು ಅಂತಂದ್ರೆ ಬಹಳಷ್ಟು ಪರೀಕ್ಷೆಗಳಲ್ಲಿ ಸಿಪಾಯಿ ದಂಗೆ ಬಗ್ಗೆ ಪ್ರಶ್ನೆಗಳು ಬಂದವು. KPSC ಮತ್ತು UPSCಗಳಲ್ಲಿ ಪರೀಕ್ಷೆಗಳಲ್ಲಿ ಸಿಪಾಯಿ ದಂಗೆ ಬಗ್ಗೆ ಸಾಕಷ್ಟು ಕ್ವಶನ್ಗಳಾಗಿದ್ದನ್ನು ನಾವು ನೋಡ್ಬೋದು. ಹಾಗಾದ್ರೆ ಇದು ಯಾವಾಗ ಆರಂಭ ಆಯಿತು ಅಂತಂದ್ರೆ 1857 ಮೇ 10ನೇ ತಾರೀಕು ಇದು ಆರಂಭ ಆಗೈತಿ ಅಂತ ತಿಳ್ಕೊಬೋದು. 1857 ಮೇ 10ನೇ ತಾರೀಕು ಇದು ಆರಂಭ ಆಗ್ತೈತಿ.
ಎಲ್ಲಿ ಆರಂಭ ಆಯಿತು ಇದು ಮೊದಲು ಅಂತಂದ್ರೆ ಮೀರತ್ನಲ್ಲಿ ಆರಂಭ ಆಗ್ತೈತಿ. ಇದು ಎಲ್ಲಿ ಆರಂಭ ಆಗ್ತೈತಿ ಅಂತಂದ್ರೆ ಮೀರತ್ನಲ್ಲಿ ಆರಂಭ ಆಗ್ತೈತಿ. ಎಲ್ಲಿವರೆಗೆ ಅಂತಂದ್ರೆ ಎಸ್, ಇದು ದೆಹಲಿವರೆಗೂ ಕೂಡ ಈ ದಂಗೆ ಹಬ್ಕೋತ ಹೋಗ್ತೈತಿ. ದೆಹಲಿವರೆಗೂ ಕೂಡ ಈ ದಂಗೆ ಹಬ್ತೈತಿ. ದೆಹಲಿಯನ್ನ ತಲುಪಿದ ನಂತರ ಈ ದಂಗೆಕೋರ, ಈ ಸಿಪಾಯಿಗಳು ಅಥವಾ ಸೈನಿಕರು ಏನ್ ಮಾಡ್ತಾರ ಅಂತಂದ್ರ ದೆಹಲಿಯನ್ನ ತಲುಪಿದ ನಂತರ ಬಹದ್ದೂರ್ ಶಾನನ್ನ ಭಾರತದ ಚಕ್ರವರ್ತಿ ಅಂತೇಳಿ ಘೋಷಣೆ ಮಾಡ್ತಾರ. ಬಹದ್ದೂರ್ ಶಾನನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ಭಾರತದ ಚಕ್ರವರ್ತಿ ಅಂತೇಳಿ ಘೋಷಣೆ ಮಾಡ್ತಾರ. ಹಾಗಾದ್ರೆ ಈ ಸಿಪಾಯಿ ದಂಗೆ ಯಾಕಾಯ್ತು, ಸಿಪಾಯಿ ದಂಗೆ ಯಾಕಾಯ್ತು ಅಂಥೇಳಿ ನಾವೆಲ್ಲ ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೀವಿ. ಏನ್ ಮೇನ್ ರೀಸನ್ಸಪ್ಪ ಅಂತಂದ್ರೆ ಎಸ್, ಅವತ್ತಿನ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಏನು ಸೈನಿಕರು ಕೆಲಸ ಮಾಡ್ತಿರ್ತಾರಲ್ಲ, ಭಾರತೀಯ ಸೈನಿಕರು, ಹೌದಾ? ಭಾರತೀಯ ಸೈನಿಕರು ಏನಾಗಿರ್ತಾರ, ಹಿಂದೂಗಳು ಆಗಿರ್ತಾರ ಮತ್ತೆ ಮುಸ್ಲಿಮರು ಕೂಡ ಇರ್ತಾರೆ. ಇಲ್ಲಿ ಹಿಂದೂಗಳು ಮತ್ತೆ ಮುಸ್ಲಿಂ ಸೈನಿಕರು ಕೆಲಸ ಮಾಡ್ತಿರ್ತಾರೆ. ಇಲ್ಲಿ ಏನು ಒಂದು ಬದಲಾವಣೆ ತಗೊಂಬಂದಿರ್ತಾರೋ ಸೈನ್ಯದಲ್ಲಿ ಅಂತಂದ್ರೆ, ಈ ಸೈನಿಕರೇನು ಯೂಸ್ ಮಾಡ್ತಿರ್ತಾರಲ್ಲ ಆ ಎನ್ಫೀಲ್ಡ್ ಬಂದೂಕುಗಳನ್ನ, ಈ ಎನ್ಫೀಲ್ಡ್ ಬಂದೂಕುಗಳಿಗೆ ಏನ್ ಮಾಡಿರ್ತಾರಪ್ಪ ಅಂತಂದ್ರ ಗೋವಿನ ಕೊಬ್ಬು ಮತ್ತೆ ಹಂದಿ ಕೊಬ್ಬಿನಿಂದ ಅವುಗಳನ್ನ ಸೀಲ್ ಮಾಡಿರ್ತಾರ. ಗೋವಿನ ಕೊಬ್ಬು ಮತ್ತೆ ಹಂದಿ ಕೊಬ್ಬಿನಿಂದ ಅವುಗಳನ್ನ ಸೀಲ್ ಮಾಡಿರ್ತಾರ. ಆ ಸೀಲ್ ಮಾಡಿರ್ತಕ್ಕಂಥದ್ದನ್ನ ನಾವು ಬಾಯಿಯಿಂದ ಕಚ್ಚಿ ತೆಗಿಬೇಕಾಗಿರ್ತೈತಿ, ಬಾಯಿಯಿಂದ ಕಚ್ಚಿ ತೆಗಿಬೇಕಾಗಿರ್ತೈತಿ. ಆದ್ರೆ ಹಿಂದೂಗಳಾದ ನಾವು ಏನ್ ಮಾಡ್ತಿರ್ತೀವಿ, ಗೋವನ್ನ ತಿನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಏನಾಗಿರ್ತೈತಿಪ್ಪ ಅಂತಂದ್ರೆ ಅದು ತಪ್ಪಾಗಿರ್ತೈತಿ. ಗೋಮಾಂಸ ಸೇವನೆ ಇರೋದಿಲ್ಲ. ಮುಸ್ಲಿಮರಲ್ಲಿ ಹಂದಿ ಮಾಂಸ ಸೇವನೆ ಇರೋದಿಲ್ಲ. ಹಾಗಾಗಿ ನಮ್ಮ ಧಾರ್ಮಿಕ ವಿಧಿ ವಿಧಾನಗಳಿಗೆ ಅಥವಾ ಧಾರ್ಮಿಕ ಆಚಾರ ವಿಚಾರಗಳಿಗೆ ಅದೇನಾಗ್ತೈತಿ, ಧಕ್ಕೆ ಬರ್ತೈತಿ ಅಂಥೇಳಿ ನಾವು ಆ ರಾಯಲ್ ಎನ್ಫೀಲ್ಡ್ ಬಂದೂಕುಗಳಿಗೆ ಏನು ಸೀಲ್ ಹೊಡೆದಿರ್ತಾರಲ್ಲ, ಗೋಮಾಂಸದ ಕೊಬ್ಬು ಮತ್ತು ಹಂದಿ ಮಾಂಸದ ಕೊಬ್ಬಿನ ವಿರುದ್ಧ ನಾವು ಹೋರಾಟ ಕೇಳ್ತೀವಿ. ಅದನ್ನು ನಾವು ಸಿಪಾಯಿ ದಂಗೆ ಅಂತ ಹೇಳಿ ಕರಿತೀವಿ. ಬಟ್ ಈ ಸಿಪಾಯಿ ದಂಗೆ ಏನೈತಲ್ಲ, 1857ರ ಸಿಪಾಯಿ ದಂಗೆಯನ್ನ ಇದು ಭಾರತದ ಮೊದಲ ಅಥವಾ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೆದವ್ರು ಯಾರಪ್ಪ ಅಂತಂದ್ರೆ ಅದು ವಿ.ಡಿ. ಸಾವರ್ಕರ್. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೆದವ್ರು ಯಾರು ಅದನ್ನ? ವಿ.ಡಿ. ಸಾವರ್ಕರ್, ವಿನಾಯಕ್ ದಾಮೋದರ್ ಸಾವರ್ಕರ್ ಅಂಥೇಳಿ ಅವರು ಫಾರ್ the first time ಅದನ್ನ ಸಿಪಾಯಿ ದಂಗೆಯನ್ನ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಕರೆದ್ರು. ಅದ್ರ ಮೇಲೆ ಅವರು ಒಂದು ಪುಸ್ತಕ ಅಥವಾ ಒಂದು ಬುಕ್ಕನ್ನ ಬರ್ದಾರ ಅವರು. ಭಾಳ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಏನಪ್ಪಾ ಅಂತಂದ್ರೆ ಅದನ್ನ The Indian War of Independence 1857 ಅಂತ ಹೇಳಿ, The Indian War of Independence 1857 ಅಂತ ಹೇಳಿ ಅವರೊಂದು ಬುಕ್ಕನ್ನು ಬರ್ದಾರ ಅದ್ರ ಮೇಲೆ. ಅದಕ್ಕೆ ಫಸ್ಟ್ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಕರೆದ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ವಿ.ಡಿ. ಸಾವರ್ಕರ್ ಅವರು, ವಿನಾಯಕ್ ದಾಮೋದರ್ ಸಾವರ್ಕರ್ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಏನಾಗ್ತತಿ, ಇದು ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗ್ತತಿ. ಇದೇನಾಗ್ತತಿಪ್ಪ ಅಂತಂದ್ರೆ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಇದು ಚರ್ಚೆ ಆಗ್ತತಿ. ಚರ್ಚೆ ಆಗಾನ ಅವ್ರಿಗೊಂದು ಏನು ಮನವರಿಕೆ ಅಂತಂದ್ರೆ, ಎಸ್, ಈಸ್ಟ್ ಇಂಡಿಯಾ ಕಂಪ್ನಿ ಭಾರತದಲ್ಲಿ ಆಡಳಿತ ಸರಿಯಾಗಿ ನಡೆಸ್ತಾ ಇಲ್ಲ. ಈಸ್ಟ್ ಇಂಡಿಯಾ ಕಂಪ್ನಿ ಭಾರತದಲ್ಲಿ ಆಡಳಿತ ಏನು ಮಾಡ್ತಾ ಇಲ್ಲ, ಅದು ಸರಿಯಾಗಿ ನಡೆಸ್ತಾ ಇಲ್ಲ. ಹಾಗಾದ್ರೆ ಭಾರತದಲ್ಲಿ ಏನಾದರೂ ಬದಲಾವಣೆಗಳನ್ನು ತರಬೇಕು ಅನ್ನೋ ಕಾರಣಕ್ಕಾಗಿ ಈ 1857ರ ಸಿಪಾಯಿ ದಂಗೆ ಹಿನ್ನೆಲೆಯಲ್ಲಿ ಈ 1858ರ ಭಾರತ ಸರ್ಕಾರ ಕಾಯ್ದೆಯನ್ನು ರಾಣಿ ಜಾರಿ ಮಾಡ್ತಾಳ. ಅದಕ್ಕೆ ಅದನ್ನು ರಾಣಿ ಆಡಳಿತ ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಈ ರಾಣಿ ಆಡಳಿತ ಜಾರಿ ಆದಮೇಲೆ ಭಾರತದಲ್ಲಿ ಏನೇನು ಬದಲಾವಣೆಗಳಾದವು? ಈ ರಾಣಿ ಆಡಳಿತ ಜಾರಿ ಆದಮೇಲೆ ಭಾರತದಲ್ಲಿ ಏನೇನು ಬದಲಾವಣೆಗಳಾದವು ಅಂತಂದ್ರೆ, ಎಸ್, ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ರದ್ದುಪಡಿಸ್ತಾರೆ. ಫಸ್ಟ್ನೇದು ಏನಪ್ಪ ಅಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯನ್ನು ಅವರು ರದ್ದುಪಡಿಸ್ತಾರೆ. ರದ್ದುಪಡಿಸಿದ ನಂತರ ಭಾರತದಲ್ಲಿ ಭಾರತ ರಾಜ್ಯ ಕಾರ್ಯದರ್ಶಿ ಅಂತೇಳಿ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಭಾರತ ರಾಜ್ಯ ಕಾರ್ಯದರ್ಶಿ ಅಂತೇಳಿ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಆ ಪೈಕಿ ರಾಜ್ಯ ಕಾರ್ಯದರ್ಶಿಯ ಕೆಲಸ ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ಆಡಳಿತ ವ್ಯವಸ್ಥೆಯ ಮೇಲೆ ನಿಯಂತ್ರಣ, ಭಾರತದ ಮೇಲೆ ಆಡಳಿತ ವ್ಯವಸ್ಥೆಯ ಮೇಲೆ ನಿಯಂತ್ರಣ, ಭಾರತದ ಹಣಕಾಸಿನ ಮತ್ತು ಅಭಿವೃದ್ಧಿಯ ವಾರ್ಷಿಕ ವರದಿಯನ್ನ ಇವ ಕಳಿಸ್ಬೇಕಾಗಿತ್ತು. ಎಲ್ಲಿಪ್ಪ ಅಂತಂದ್ರ ಬ್ರಿಟನ್ನಿನ ಪಾರ್ಲಿಮೆಂಟಿಗೆ ವಾರ್ಷಿಕ ವರದಿ, ಪ್ರತಿ ವರ್ಷ ಹಣಕಾಸಿನ ವ್ಯವಹಾರ ಮತ್ತು ಅಭಿವೃದ್ಧಿ ಕುರಿತು ಏನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಇವರು ವರದಿಯನ್ನ ಕಳಿಸ್ಬೇಕಾಗಿತ್ತು. ಇದಕ್ಕಾಗಿ ಒಂದು ಟೀಮ್ ಅನ್ನ ಕಟ್ಟಿರ್ತಾರ. 15 ಮಂದಿ ಭಾರತ ಮಂಡಳಿ ಅಂತ ಹೇಳಿ ಒಂದು ಮಂಡಳಿಯನ್ನ ನಿರ್ಮಾಣ ಮಾಡಿರ್ತಾರ. ಭಾರತ ಮಂಡಳಿ ಸದಸ್ಯರು ಅಂತ ಹೇಳಿ ಏನ್ ಮಾಡಿರ್ತಾರ, ಒಂದು ಟೀಮನ್ನ ರೆಡಿ ಮಾಡಿರ್ತಾರ. ಆ ಟೀಮಿಗೆ ಯಾರಪ್ಪ ಅಂತಂದ್ರ ಈ ಕಾರ್ಯದರ್ಶಿನ ಹೆಡ್ ಆಗಿರ್ತಾನ. ಇವ್ರ ಸಲಹೆ ಮೇರೆಗೆ ಏನ್ ಮಾಡ್ಬೇಕಾಕೈತಿಪ್ಪ ಅಂತಂದ್ರೆ ಇವ ವಾರ್ಷಿಕ ವರದಿಯನ್ನ ರೆಡಿ ಮಾಡ್ಬೇಕಾಕೈತಿ. ಬಟ್ ಅಂತಿಮ ಅಧಿಕಾರ ಈ ಕಾರ್ಯದರ್ಶಿದ ಆಗಿರ್ತೈತಿ. ಅಂತಿಮ ಅಧಿಕಾರ ಏನಾಗಿರ್ತೈತಿ, ಕಾರ್ಯದರ್ಶಿಗೆ ಆಗಿರ್ತೈತಿ. ಇಲ್ಲಿ ಮತ್ತೊಂದು ಇಂಪ್ಲಿಮೆಂಟ್ ಏನಪ್ಪಾ ಅಂತಂದ್ರ ಭಾರತದಿಂದ ಬರುವ ಎಲ್ಲಾ ಆದಾಯ ಇಂಗ್ಲೆಂಡಿನ ರಾಣಿ ಹೆಸರಿನಲ್ಲಿ ಸಂದಾಯ ಆಗ್ಬೇಕಿದು. ಭಾರತದಾಗ ಏನೇನ್ ಆದಾಯ ಬರ್ತೈತಲ್ಲ ಆ ಎಲ್ಲ ಆದಾಯ ಇಂಗ್ಲೆಂಡಿನ ರಾಣಿ ಹೆಸರಲ್ಲಿ ಏನಾಗಬೇಕಾಗಿತ್ತು, ಸಂದಾಯ ಆಗಬೇಕು. ಅಂದ್ರೆ ಅವ್ರ ಹೆಸರಿನಲ್ಲಿ ವ್ಯವಹಾರ ನಡಿಬೇಕು ಅನ್ನೋದನ್ನ ಇಲ್ಲಿ ತೀರ್ಮಾನ ತಗೋತಾರ. ಇಲ್ಲಿ ಮೇಜರ್ ಇಂಪ್ಲಿಮೆಂಟ್ ಏನಂತಂದ್ರ The governor general, ಭಾರತದ ಗವರ್ನರ್ ಜನರಲ್ ಅನ್ನೋ ಒಂದು ಹುದ್ದೆಯನ್ನ ಏನು ಮಾಡ್ತಾರಪ್ಪ ಅಂತಂದ್ರ ಅದನ್ನ ಭಾರತದ ವೈಸ್ರಾಯ್ ಅಂತ ಹೇಳಿ ಬದಲಿಸ್ತಾರ. ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನ ಭಾರತದ ವೈಸ್ರಾಯ್ ಅಂತ ಹೇಳಿ ಅದನ್ನ ಮರು ನೇಮಕ ಮಾಡ್ತಾರ. ಆ ಪೈಕಿ ಭಾರತದ ಮೊದಲ ವೈಸ್ರಾಯ್ ಯಾರಾಗಿರ್ತಾರಪ್ಪ ಅಂತಂದ್ರ ಲಾರ್ಡ್ ಕ್ಯಾನಿಂಗ್. ಭಾರತದ ವೈಸ್ರಾಯ್ ಯಾರಾಗಿರ್ತಾರಪ್ಪ ಅಂತಂದ್ರ ಲಾರ್ಡ್ ಕ್ಯಾನಿಂಗ್ ಆಗಿರ್ತಾನ. ಲಾರ್ಡ್ ಕ್ಯಾನಿಂಗ್ ಭಾರತದ ಮೊದಲ ವೈಸ್ರಾಯ್ ಆಗಿರ್ತಾನ. ಇದನ್ನ ಮರಿಬಾರ್ದು. ಪರೀಕ್ಷಾ ದೃಷ್ಟಿಯಿಂದ ಏನಾಗಿರ್ತೈತಿ ಅಂತಂದ್ರ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಇಲ್ಲಿ ನೋಟ್, ಇಂಪಾರ್ಟೆಂಟ್ ನೋಟ್ ಏನಂತಂದ್ರೆ, ಎಸ್, ಇಲ್ಲೊಂದು ಪ್ರಶ್ನೆಗಳನ್ನ ಡೈರೆಕ್ಟ್ ಹಿಟ್ ಆಗಿ ಕೇಳಂಗಿಲ್ಲ. ಭಾರತದ ಮೊದಲ ವೈಸ್ರಾಯ್ ಯಾರು ಅಂತ ಹೇಳಿ ಕೇಳಂಗಿಲ್ಲ. ಈಗ ಪರೀಕ್ಷಾ ಪದ್ಧತಿ ಬದಲಾವಣೆ ಆಗೈತಿ. ಪರೀಕ್ಷಾ ಪದ್ಧತಿ ಏನಾಗೈತಿ? ಬದಲಾವಣೆ ಆಗೈತಿ. ಅಂದ್ರೆ ಏನೇನು ಬದಲಾವಣೆಗಳಾಗೈತಿ ಅವೆಲ್ಲವುಗಳು ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಭಾರತದ ಮೊದಲ ಗವರ್ನರ್ ಯಾರಾಗಿರ್ತಿದ್ರು? ಅದು ರಾಬರ್ಟ್ ಕ್ಲೈವ್. ಭಾರತದ ಅಥವಾ ಬಂಗಾಳದ ಗವರ್ನರ್, ಸಾರಿ, ಬಂಗಾಳದ ಗವರ್ನರ್ ಯಾರಪ್ಪ ಅಂತಂದ್ರೆ ರಾಬರ್ಟ್ ಕ್ಲೈವ್. ಅದಾಗನ ರೆಗ್ಯುಲೇಟಿಂಗ್ ಆಕ್ಟ್ 1773ರಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಚೇಂಜ್ ಮಾಡ್ತಾರೆ ಇದನ್ನು. ಬಂಗಾಳ ಗವರ್ನರ್ ಇದ್ದದನ್ನ ಚೇಂಜ್ ಮಾಡಿ ಏನು ಮಾಡ್ತಾರೆ ಇದನ್ನ? Yes, Governor General of Bengal ಅಂತ ಹೇಳಿ ಮಾಡ್ತಾರೆ. ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅಂತ ಹೇಳಿ ಮಾಡ್ತಾರೆ. ಅವಾಗ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಆಗಿ ಯಾರು ಆಯ್ಕೆ ಆಗ್ತಾರಪ್ಪ ಅಂತಂದ್ರೆ Lord Warren Hastings. Lord Warren Hastings ಭಾರತದ ಮೊದಲ ಗವರ್ನರ್ ಜನರಲ್. ಅಥವಾ ಈ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಇದ್ದದನ್ನ ಹುದ್ದೆಯನ್ನ ಚೇಂಜ್ ಮಾಡಿ ಏನ್ ಮಾಡ್ತಾರಪ್ಪ ಅಂತಂದ್ರ ಭಾರತದ ಮೊದಲ ಗವರ್ನರ್ ಜನರಲ್ ಅಂತ ಹೇಳಿ ಮಾಡ್ತಾರೆ. ಹಾಗಾದ್ರೆ ಮೊದಲ ಗವರ್ನರ್ ಜನರಲ್ ಯಾರಾಗಿದ್ರು ಅಂತಂದ್ರೆ ಎಸ್, ಲಾರ್ಡ್ ವಿಲಿಯಂ ಬೆಂಟಿಂಕ್ ಆಗಿರ್ತಾನೆ. ಲಾರ್ಡ್ ವಿಲಿಯಂ ಬೆಂಟಿಕ್. ಹಾಗಾಗಿ ಇದನ್ನ ಏನ್ ಮಾಡ್ತಾರ, 1858ರಲ್ಲಿ ಈ ಹುದ್ದೆಯನ್ನ ಚೇಂಜ್ ಮಾಡಿ ಏನ್ ಮಾಡ್ತಾರ, ಭಾರತದ ವೈಸ್ರಾಯ್ ಅಂತ ಹೇಳಿ ಮಾಡ್ತಾರ. ಭಾರತದ ವೈಸ್ರಾಯ್ ಅಂತ ಹೇಳಿ ಮಾಡ್ತಾರೆ. ಹಾಗಾದ್ರೆ ಭಾರತದ ಮೊದಲ ವೈಸ್ರಾಯ್ ಯಾರಾಗಿರ್ತಾರ? Lord Canning. ಈ ರೀತಿ ಎಲ್ಲ ಆಪ್ಷನ್ಗಳು ನಮ್ಗೆ ಗೊತ್ತಿರಬೇಕು. ಒಂದು ಕಾನ್ಸೆಪ್ಟನ್ನು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ಆ ಕಾನ್ಸೆಪ್ಟ್ ಮೇಲೆ ಪರಿಪೂರ್ಣವಾಗಿ ನಾವು ಹಿಡಿತ ಸಾಧಿಸ್ಬೇಕು. ಅವ್ರು ಯಾವ ರೀತಿ ಬೇಕಾದ ಕ್ವಶನ್ ಕೇಳಿ, ಯಾವ ರೀತಿ ಬೇಕಾದ ಕ್ವಶನ್ ಕೇಳಿ ನಮಗೆ ಆನ್ಸರ್ ಮಾಡಕ್ಕೆ ಬರಬೇಕು. ಆ ರೀತಿ ರೆಡಿ ಆಗ್ಬೇಕು ನಾವು. ಈಗ ಪರೀಕ್ಷಾ ಪದ್ಧತಿ ಬದಲಾಗೈತಿ, ಆ ಕಾರಣಕ್ಕಾಗಿ ಮೊದಲೆಲ್ಲ ಕೇಳ್ತಿದ್ರು, ಬಂಗಾಳ ಗವರ್ನರ್ ಯಾರು ಅಂತ ಕೇಳ್ತಿದ್ರು, ಗವರ್ನರ್ ಜನರಲ್ ಯಾರು ಅಂತ ಕೇಳ್ತಿದ್ರು, ಹೌದಾ? ಈಗ ಪದ್ಧತಿ ಬದಲಾಗಿ ಏನಾಗೈತಿ, ಹೊಂದಿಸಿ ಬರೆಯಿರಿ ಅಂತ ಕೇಳ್ಬೋದು. ಈ ಮೇಲಿನ ಯಾವ ಹೊಂದಾಣಿಕೆ ಸರಿ ಇದೆ ಅಂತ ಕೇಳ್ಬೋದು, ಅಥವಾ ಈ ಕೆಳಗಿನ ಯಾವ ಹೊಂದಾಣಿಕೆ ತಪ್ಪಿದೆ ಅಂತ ಕೇಳ್ಬೋದು. ಅದಕ್ಕೆ ಇವೆಲ್ಲವೂ ಗೊತ್ತಿರ್ಬೇಕಾಕತ್ತೆ ನಮ್ಗೆ, ಇವೆಲ್ಲವೂ ಗೊತ್ತಿರ್ಬೇಕಾಕತಿ. ಆ ಕಾರಣಕ್ಕಾಗಿ ಬಂಗಾಳ ಗವರ್ನರ್, ಮೊದಲ ಬಂಗಾಳ ಗವರ್ನರ್ ರಾಬರ್ಟ್ ಕ್ಲೈವ್.
ಮೊದಲ Governor General of Bengal Lord Warren Hastings. ಭಾರತದ ಮೊದಲ Governor General Lord William Bentinck. ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್. ಹೀಗೆ ಎಲ್ಲ ಅಂಶಗಳು ನಮ್ಗೆ ಗೊತ್ತಿರಬೇಕು. ಆವಾಗ ನಾವು ಒಂದು ಪರೀಕ್ಷೆಯಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. I hope ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.